ಯಾಕೋ ಹೋದಲ್ಲಿ ಬಂದಲ್ಲಿ ಬಂದು ಬಂದು ಕಾಡಿಸ್ತೀಯ ನನ್ನ. ಅಲ್ಲ, ಅವನು ನನ್ನ ಜೊತೆ ಮಾತು ಆಡಿಲ್ಲ, ನಾನು ಯಾಕೆ ಇಷ್ಟು ತಲೆ ಕೆಡಿಸಿಕೊಳ್ಳಬೇಕು? ಅವನಿಗೆ ಬೇಡ ಅಂತ ಹೇಳಿ ಬೇರೆ ಮದುವೆ ಬೇರೆ ಆಗಿದ್ದಾನೆ. ಅವನು ಚೆನ್ನಾಗಿರಲಿ ಅಷ್ಟೆ. ತುಂಬ ಬದಲಾಗಿದ್ದಾನೆ 2 ವರ್ಷದಲ್ಲಿ. ಹಾಗೆ ಸುಖವಾಗಿ ಇದ್ದರೆ ಅಷ್ಟೇ ಸಾಕು. ಇನ್ನು ಯಾವತ್ತೂ ಅವನ ಬಗ್ಗೆ ಯೋಚನೆ ಬೇಡ. ನನಗೆ ನಿದ್ದೆ ಬರ್ತಾ ಇದೆ, ಹಾಗೆ ಹಾಡು ಕೇಳ್ತಾ ಮಲಗೋಣ ಅಂತ ಹಾಡು ಹಾಕಿ ಮಲಗ್ತಾಳೆ. ಅಮ್ಮ ಅಮ್ಮ ಎದ್ಯಾ? ಬಾ ನಂದು, ಊಟ ಮಾಡಿ ಮಲಗು ಡಾರ್ಲಿಂಗ್. ನಾಳೆ ಆಶ್ರಮಕ್ಕೆ ಹೋಗಿ ಬರೋಣ. ಕೆಲಸ ಸಿಕ್ಕಿದ ಮೇಲೆ ಹೋಗಲೇ ಇಲ್ಲ ಅಲ್ವಾ? ನಾನು ಕೆಲಸಕ್ಕೆ ಸೇರಿ ಅವಾಗಲೇ 6 ತಿಂಗಳು ಆಯಿತು. ಪಾಪ ಮಕ್ಕಳು ಅಜ್ಜಿ ತಾತ ಎಲ್ಲ ನೋಡಿ ತುಂಬಾ ದಿನ ಆಯಿತು ಅಲ್ವಾ? ಸರಿ, ಇವಾಗ ರೆಸ್ಟ್ ಮಾಡು ಬಂಗಾರ. ಅಮ್ಮ ಗುಡ್ ನೈಟ್. ಸರಿ ಅಮ್ಮ. ಅಮ್ಮ ರೆಡಿನಾ? ಬೇಗ ಹೋಗೋಣ ಅಮ್ಮ ಆಶ್ರಮಕ್ಕೆ. ಹಾಯ್ ತಾತ, ಎಲ್ಲ ಹೇಗಿದ್ದೀರಾ? ಹೋ, ಯಾರೋ ಹೊಸ ಜನ ಬಂದಿದ್ದಾರೆ, ಹೋಗಿ ತಾತ. ನಾನು ಹೊಸಬರ ನಿಮಗೆ. ಮತ್ತೆ ಇನ್ನೇನು, ಎಷ್ಟು ದಿನ ಆಯಿತು ನೀನು ಬಂದು, ನಾವು ನೆನಪು ಇದ್ದೀವಾ ಅಂತ ಆಶ್ಚರ್ಯ ಆಗುತ್ತಾ ಇದೆ. ಹಾಗೇನೂ ಇಲ್ಲ ತಾತ, ಹೊಸ ಕೆಲಸ ಅಲ್ವಾ, ಹಾಗೆ ಸ್ವಲ್ಪ ಬ್ಯುಸಿ ಇದ್ದೆ ಅಷ್ಟೆ. ಇನ್ನು ವಾರ ವಾರ ಬಂದೇ ಬರ್ತೀನಿ, ಸರಿ ಬಾ. ಅಕ್ಕ ನಮಗೆ ಏನು ತಂದಿಲ್ವಾ ಅಮ್ಮ? ಹಾ ಬಂದೆ ನಂದು, ತಗೊಳ್ಳಿ, ಎಲ್ಲ ಹಂಚಿಕೊಂಡು ತಿನ್ನಿ, ಸರಿನಾ? ಹ್ಞೂ ಅಕ್ಕ ಸರಿ. ಸ್ಪಂದನೆಯಲ್ಲಿ ಇಲ್ಲೇ ಇದ್ದೀನಿ ಬಾರೆ, ಎಷ್ಟು ದಿನ ಆಯಿತು ನಿನ್ನ ನೋಡಿ, ಒಂದು ಕಾಲ್ ಇಲ್ಲ ಮೆಸೇಜ್ ಇಲ್ಲ, ಏನು ಅವಸ್ಥೆ ನಿನ್ನದು ಅಂತ ಆಮೇಲೆ ಆಂಟಿ ಕಾಲ್ ಮಾಡಿ ಹೇಳಿದ್ದರು. ಅವರು ಕಾಲ್ ಮಾಡಿ ಎಲ್ಲ ವಿಚಾರಿಸಿದ್ದರು. ಸಾರಿ ಕಣೆ, ಸ್ವಲ್ಪ ಬ್ಯುಸಿ ಇದ್ದೆ, ನೀನೇ ಎಲ್ಲ ನೋಡಿಕೊಂಡೆ ಅನ್ನು. ಹೌದು ಕಣೆ, ತುಂಬ ಕಷ್ಟ ಆಯಿತು ನನಗೂ ಕೂಡ, ಆದರೂ ಪರವಾಗಿಲ್ಲ. ಈ ಸಲ ಶಿವಪ್ರಸಾದ್ ಅವರು ಡೊನೇಟ್ ಮಾಡ್ತಾರೆ ಕಣೆ, ಅದಕ್ಕೆ ಅವರಿಗೋಸ್ಕರ ನಾನು ಕಾಯುತ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮಹಾರಾಣಿಗೆ ಬಂದರು ಅಲ್ವಾ. ಸಾಕು ಸಾಕು ಮಾಡು ನಿನ್ನ ಡ್ರಾಮಾ. ಸರಿ, ನಾನು ಎಲ್ಲರನ್ನು ವಿಚಾರಿಸಿಕೊಂಡು ಬರ್ತೀನಿ ಸರಿನಾ? ಓಕೆ ನಂದು, ಎಲ್ಲರ ಜೊತೆ ಮಾತಾಡು, ನೀನು ಬಂದಿಲ್ಲ ಅಂತ ನನ್ನ ತಲೆ ತಿಂತ ಇದ್ದರು ಕಣೆ. ಅವರನ್ನು ಸುಧಾರಿಸೋದು ತುಂಬ ಕಷ್ಟ ಆಯಿತು. ಅದು ಬಿಡು, ಅವಳು ಇದ್ದಾಳ ಶ್ವೇತಪುಟ್ಟ, ಅವಳಂತೂ ಅಟ್ಟ ನೋಡಿ ಸಾಕಾಗಿ ಹೋಯ್ತು. ಇವತ್ತು ಬರ್ತಾಳೆ ನಾಳೆ ಬರ್ತಾಳೆ ಅಂತ ಹೇಳಿ ಹೇಗೋ ದಿನ ಕಳೀತಾ ಇದ್ದೆ ಕಣೆ. ಫಸ್ಟ್ ಹೋಗಿ ಅವಳನ್ನು ಮಾತನಾಡಿಸಿ ಬಾ, ಸರಿನಾ? Okay okay. Hi Shweta ಪುಟ್ಟ. ಹಾಯ್ ಬಂಗಾರಿ, ನಾನು ನಿನ್ನ ಜೊತೆ ಟು. ಯಾಕೋ ಪುಟ್ಟ, ನಾನೇನು ಮಾಡಿದೆ, ಏನು ಮಾಡಿದೆ ಅನ್ನೋದು ಗೊತ್ತಿಲ್ವ ನಿನಗೆ? ಇಲ್ಲ ಪುಟ್ಟ, ಏನಾಯಿತು? ಹೋಗು, ನಿನ್ನ ಜೊತೆ ಟೂ ಅಂದೆ ಅಲ್ವಾ, ಮಾತಾಡಬೇಡ. ಹೋ ಹೌದಾ, ಸರಿ ಹಾಗಾದರೆ. ನಾನು ನಮ್ಮ ಪುಟ್ಟಂಗೆ ಇಷ್ಟ ಅಂತ ಚಾಕ್ಲೇಟ್ ತಂದಿದ್ದೆ, ಆದರೆ ಅವಳು ನನ್ನ ಜೊತೆ ಮಾತಾಡಲ್ಲ ಅಲ್ವಾ? ಸರಿ, ನಾನೇ ತಿಂತೀನಿ. ಇದು ಚಾಕ್ಲೇಟ್ ತಂದಿದ್ದ? ವಾವ್ ನಂದು, ಕೊಡೆ ಕೊಡೆ ಪ್ಲೀಸ್ ಪ್ಲೀಸ್ ಕೊಡೆ. ಅಲ್ಲ, ಯಾರೋ ಹೇಳಿದ್ರು ಮಾತಾಡಲ್ಲ ಅಂತ. ಓಕೆ ನಂದು, ಟೂ ಕ್ಯಾನ್ಸಲ್, ಸರಿನಾ? ನಾನು ನೀನು ರಾಜಿ ಮಾಡಿಕೊಳ್ಳೋಣ. ಹಾಗಾದರೆ ಓಕೆ ತಗೋ ತಿನ್ನು. ಸಾರಿ ಪುಟ್ಟ, ತುಂಬಾ ಕೆಲಸ ಕಣೋ, ಅದಕ್ಕೆ ಬರೋಕೆ ಆಗಿಲ್ಲ, ಬೇಜಾರು ಮಾಡ್ಕೊಂಬೇಡ. ಏನಮ್ಮ ಇಲ್ಲಿ ಇರೋದು ಶ್ವೇತಾ ಮಾತ್ರನಾ?
ಹೇ, ಹಾಗೇನೂ ಇಲ್ಲ ಅಜ್ಜಿ, ನಮ್ಮ ಆಶ್ರಮ ನಾನು ಮತ್ತೆ ಸ್ಪಂದನ ಸೇರಿ ನಡೆಸ್ತಾ ಇದ್ದೇವೆ. ಎಲ್ಲ ಅವಳೇ ನೋಡಿಕೊಳ್ಳೋದು. ಆದರೆ ಈ ಪ್ಲಾನ್ ನನ್ನದು. ಅಮ್ಮನ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಕೆಲಸ ಅಂತ ಈ ಕಡೆ ಬರೋಕೆ ಆಗಿಲ್ಲ. ಇಲ್ಲಿ ಇರೋದು 10 ಮಕ್ಕಳು ಮಂತೆ 15 ಮಂದಿ ಅಜ್ಜ ಅಜ್ಜಿ ಇದ್ದಾರೆ. ಪಾಪ ಎಲ್ಲ ಇದ್ದು ಬೀದಿಲಿ ಇದ್ದವರು. ಅವರನ್ನು ಕರೆದುಕೊಂಡು ಬಂದು ಇಲ್ಲಿಗೆ ನಾನು ಆಶ್ರಮ ನಡೆಸೋಕೆ ಶುರು ಮಾಡಿದೆ. ಪಾಪ ಸ್ಪಂದನಾಗೆ ಕೂಡ ಯಾರೂ ಇಲ್ಲ. ನನ್ನ ಬಗ್ಗೆ ಎಲ್ಲ ಗೊತ್ತಿರೋದು ಅಂದರೆ ಅದು ಸ್ಪಂದನ ಮತ್ತೆ ಆಶ್ರಮದವರಿಗೆ ಮಾತ್ರ. ಬೇರೆ ಯಾರಿಗೂ ನನ್ನ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ಎಲ್ಲರಿಗಿಂತ ಚಿಕ್ಕೋಳು ಅಂದರೆ ಶ್ವೇತಾ. ಅವಳಿಗೆ ಇನ್ನೂ 10 ವರ್ಷ. ಪಾಪ 2 ವರ್ಷದ ಹಿಂದೆ ನಾನು ಮನೆಗೆ ಬರುವಾಗ ಬೀದಿಯಲ್ಲಿ ಮಲಗಿದ್ದಳು. ದಿನಾಲು ನೋಡ್ತಾ ಇದ್ದೆ. ಒಮ್ಮೆ ಸುಸ್ತಿಂದ ಬಿದ್ದು ನಾನೇ ಅವಳನ್ನು ಆಸ್ಪತ್ರೆಗೆ ಸೇರಿಸಿ ಗುಣ ಆದ ಮೇಲೆ ನಮ್ಮ ಆಶ್ರಮಕ್ಕೆ ಕರೆತಂದೆ. ಅವಳು ನನ್ನ ತುಂಬ ಹಚ್ಚಿಕೊಂಡಿದ್ದಾಳೆ. ಆದರೆ ಏನು ಮಾಡಲಿ, ನನಗೂ ಇವರ ಜೊತೆ ಇರಬೇಕು ಅಂತ ಆಸೆ. ಆದರೆ ಏನು ಮಾಡುವುದು, ಜವಾಬ್ದಾರಿ ನಿಭಾಯಿಸಬೇಕಲ್ವಾ. ಇದು ಇಷ್ಟು ನನ್ನ ಪ್ರಪಂಚ. ಯಾರಲ್ಲೂ ಜಾಸ್ತಿ ಬೆರೆಯಲ್ಲ. ಆದರೆ ಇವರು ಅಂದರೆ ಜೀವ ನನಗೆ. ಯಾರೂ ಇಲ್ಲದ ನನಗೆ, ನನ್ನ ಅಮ್ಮಗೆ ಎಲ್ಲ ಇವರೇ. ತುಂಬ ಮಿಸ್ ಮಾಡಿಕೊಂಡೆ ಇವರನ್ನು. ಹೇ ಕೇಳಿ ಎಲ್ಲರೂ, ಇವತ್ತು ನಾನು ಎಲ್ಲರಿಗೂ ಪಾರ್ಟಿ ಕೊಡ್ತೀನಿ ನನಗೆ ಕೆಲಸ ಸಿಕ್ಕಿದ್ದಕ್ಕೆ. ಹಾಗೇನೆ ಮುಂದಿನ ತಿಂಗಳು ನಾವು ಪಿಕ್ನಿಕ್ ಕೂಡ ಹೋಗಿ ಬರೋಣ. ಖುಷಿನಾ? ಇಷ್ಟು ದಿನ ನಿಮ್ಮನ್ನು ನೋಡಿಲ್ಲ ಅಲ್ವಾ, ಅದಕ್ಕೆ ಹೇಗಿದೆ ಪ್ಲ್ಯಾನ್? ಸೂಪರ್ ಕಣೆ ನಂದು, ಹಾಗೆ ಮಾಡೋಣ. ತುಂಬ ದಿನ ಆಯಿತು ಅಲ್ವಾ ಪಿಕ್ನಿಕ್ ಹೋಗಿ, ಎಲ್ಲ ಕೇಳ್ತಾ ಇದ್ರು. ಕೊನೆಗೂ ನೋಡು ಖುಷಿ ಅವರ ಮುಖದಲ್ಲಿ. ಹೌದು ಕಣೆ, ನನಗೂ ಸ್ವಲ್ಪ ಬೇರೆ ಜಾಗಕ್ಕೆ ಹೋದರೆ ನೆಮ್ಮದಿ ಅಂತ ಅನಿಸ್ತು. ಅವರಿಗೂ ಆಸೆ ಅನ್ನೋದು ಇರುತ್ತೆ ಅಲ್ವಾ. ಅಮ್ಮ ನಿನ್ನ ಹತ್ರ ಕೇಳದೆ ನಾನೇ ಹೇಳಿದೆ, ಬೇಜಾರಿಲ್ಲ ತಾನೆ? ಯಾಕೆ ಬೇಜಾರು, ನೀನು ಸರಿಯಾಗಿ ಮಾಡಿದೀಯ ಬಿಡು. ಮತ್ತೆ ಮತ್ತೆ ನಾನು ಇಲ್ಲಿಗೆ ದಿನಾಲು ಬರ್ತಾ ಇದ್ದೆ ನಂದು. ಹೌದಾ, ಮತ್ತೆ ಹೇಳಲೇ ಇಲ್ಲ ನೀನು. ನೀನು ಆಫೀಸ್ ಅಂತ ಬ್ಯುಸಿ ಇದ್ದೆ, ನಿನಗೆ ತೊಂದರೆ ಕೊಡೋದು ಬೇಡ ಅಂತ ಸ್ಪಂದನಾಗೆ ಸಹಾಯ ಮಾಡ್ತಾ ಇದ್ದೆ. ಅಮ್ಮ thank you ಅಮ್ಮ, ನನ್ನ ಎಷ್ಟು ಅರ್ಥ ಮಾಡಿಕೊಂಡಿದ್ದೀಯಾ ನನ್ನ ಡಾರ್ಲಿಂಗ್ ಅಂತ ಅಲ್ಲೇ ಕಿಸ್ ಕೊಟ್ಟೆ ನನ್ನ ಅಮ್ಮಂಗೆ. ಏಯ್ ನಂದು ಸಾಕು, ಇವಾಗ ಬಾ, ಶಿವಪ್ರಸಾದ್ ಅವರು ಬಂದಿದ್ದಾರೆ, ಅವರ ಜೊತೆ ಮಾತನಾಡೋಣ ನಡಿ. ಸರಿ ಬಂದೇ ಇರು. ಸರ್ ನೀವು ಇಲ್ಲಿ? ಅಮ್ಮ ನೀವು? ಹೌದು, ಇವತ್ತು ನನ್ನ ಮಗಳ ಹುಟ್ಟಿದ ಹಬ್ಬ, ಅದಕ್ಕೆ ಎಲ್ಲರಿಗೂ ಬಟ್ಟೆ ಮತ್ತು ನನ್ನಿಂದ ಸ್ವಲ್ಪ ಸಹಾಯ ಮಾಡೋಣ ಅಂತ ಅಷ್ಟೆ. ನೀನೇ ನಮ್ಮ ಇಲ್ಲಿ? ಸರ್, ಇವಳ ಈ ಸಾಮ್ರಾಜ್ಯದ ಮಹಾರಾಣಿ ಅಲ್ವಾ ನಂದು? ಹೇ ಸುಮ್ಮನೆ ಇರೆ ನೀನೊಬ್ಬಳು. ಇದು ನಮ್ಮದೇ ಆಶ್ರಮ ಸರ್, ಇವಳ ಸ್ಪಂದನ ಅಂತ ನನ್ನ ಸ್ನೇಹಿತೆ. ಹಾಗೆ ಇವರನ್ನೆಲ್ಲ ನೋಡಿಕೊಳ್ಳುವ ಜವಾಬ್ದಾರಿ ಇವಳಿಗೆ ಕೊಟ್ಟಿದ್ದೇನೆ. ಹೋ, ನೀನು ವರ್ಕ್ ಮಾಡ್ತಾ ಇದನ್ನು ಮಾಡ್ತಾ ಇದ್ದೀಯಾ, ತುಂಬ ಖುಷಿ ಆಯಿತು ನಂದಿನಿ. Thank you sir. ಹೇಗಿದ್ದೀಯಾ ಮಗಳೇ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಪಾರ್ವತಿ, ನಿನಗೆ ಇವಳು ಗೊತ್ತಾ? ನಿನ್ನೆ ಹೇಳಿದೆ ಅಲ್ವಾ, ಈ ಹುಡುಗಿನೇ ರೀ. ಹೋ ಹೌದಾ, ಸರಿ ಸರಿ ತಗೋಮ್ಮ, ಇದು ಬಟ್ಟೆ ಮತ್ತು ಇದು ಚೆಕ್ಕು. ಓಕೆ ಸರ್, thanks, ನಿಮ್ಮಿಂದ ತುಂಬ ಸಹಾಯ ಆಯಿತು ಸರ್. ಎಲ್ಲ ಆಫೀಸ್ನಲ್ಲಿ ಸರ್, ಅಲ್ಲಿ ಇಲ್ಲಿ ಅದೆಲ್ಲ ಬೇಡ. ಓಕೆ ಅಂಕಲ್, ಸರಿ ನಾವಿನ್ನು ಬರ್ತೇವೆ. ಸರಿ ಅಂಕಲ್, ಅವಾಗವಾಗ ಬರ್ತಾ ಇರಿ ಅಂಕಲ್. ಓಕೆ ನಮ್ಮ ನಡಿಯೇ ಹೋಗೋಣ, ಬಾಯ್. ಇವಳು ನಂದಿನಿ ಅಲ್ವಾ? ಇವಳು ಇಲ್ಲಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾಳೆ, ಸಣ್ಣ ಮಗುನೇ. ಮನಸ್ಸಲ್ಲಿ ನೋವು ಇಟ್ಟುಕೊಂಡು ಹೊರಗೆ ನಗ್ತಾ ಇದ್ದಾಳೆ ಅನ್ಸುತ್ತೆ ನೋಡಿದರೆ. ಅಲ್ಲ, ಎಲ್ಲ ಹುಡುಗಿರು ಒಂದೇ ಅಂತ ಅನ್ಕೊಂಡಿದ್ದೆ, ಆದರೆ ಇವಳು ಸ್ವಲ್ಪ ಸ್ಪೆಷಲ್ ಅನ್ಸುತ್ತೆ ನನಗೆ. ಏನೋ ಸೆಳೆತ, ಆಕರ್ಷಣೆ. ಅಭಿ ನಡಿ ಹೊರಡೋಣ, ಓಕೆನಾ? ಅವಳು ನಂದಿನಿ ಅಲ್ವಾ?
ಹೌದು, ಅವಳೇ ಕಣೋ, ಇದು ಅವಳದ್ದೇ ಆಶ್ರಮ ಅಂತೆ. What dad? Yes my dear son, ತುಂಬ ಒಳ್ಳೆ ಹುಡುಗಿ, ಆದರೆ ಅವಳ ನೋವು ಮಾತ್ರ ಯಾರಿಗೂ ಗೊತ್ತಿಲ್ಲ ಅಷ್ಟೆ. What dad? Nothing nothing. ಏನೋ ನೋವು ಅಂದ ಹಾಗೆ ಇತ್ತು. ಹಾಗೇನೂ ಇಲ್ಲ, ತುಂಬ ನೋವು ಪಟ್ಟಿದ್ದಾಳೆ ಅನಿಸುತ್ತೆ ಅಂದೆ ಅಷ್ಟೆ. ಸರಿ ಡ್ಯಾಡ್, ನಾನು ನಿಮ್ಮನ್ನು ಮನೆಗೆ ಬಿಟ್ಟು ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗೆ ಹೋಗಿ ಬರ್ತೀನಿ. ಸರಿ ಕಣೋ, ಬನ್ನಿ ಬನ್ನಿ, ಎಲ್ಲ ಫಾಸ್ಟ್. ನಾವು ನಿಮ್ಮೆಲ್ಲರ ಫೇವ್ರೆಟ್ ಗೋಲ್ಗಪ್ಪ ತಿನ್ನೋಕ್ಕೆ ಹೋಗೋಣ. ಇವತ್ತು ಯಾಕೋ ನನ್ನ ಇಷ್ಟದ ಹಾಗೆ ದಿನ ಕಳಿಬೇಕು ಅನಿಸ್ತಿದೆ. ಯಾಕೋ ತುಂಬ ಖುಷಿ ಆಗ್ತಿದೆ. ಬೀಚ್ಗೆ ಹೋಗಿ ತುಂಬ ದಿನ ಆಯಿತು, ಅಲ್ಲಿಗೆ ಹೋದರೆ ಸ್ವಲ್ಪ ಸಮಾಧಾನ ಆಗುತ್ತೆ ಮನಸ್ಸಿಗೆ. ನೆನಪುಗಳ ಹಾಗೆ ಅಲ್ವಾ, ಯಾವುದನ್ನು ಮರಿಬೇಕು ಅಂದ್ಕೊಳ್ತೀವೋ ಮರೆಯೋಕೆ ಆಗಲ್ಲ. ಕೆಲವು ನೆನಪುಗಳು ಅಳಿಸಿದರೆ ಕೆಲವು ನೆನಪುಗಳು ಖುಷಿ ಕೊಡುತ್ತೆ. ವಿಚಿತ್ರ ನೆನಪುಗಳು, ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯು. ಎಷ್ಟು ಅರ್ಥ ಗಂಭೀರವಾದ ಹಾಡು. ದೂರದಲ್ಲೊಬ್ಬ FM ಕೇಳ್ತಾ ಇದ್ದಾನೆ. ಈ ಹಾಡು ಪ್ರಸಾರವಾಗುತ್ತಿದೆ. ಹಾಡು ಕೇಳ್ತಾ ಹಾಗೆ ಮರಳಿ ಮಲಗಿದ್ದಾನೆ. ಕೆಲವೊಮ್ಮೆ ಬೇಸರ ಆದಾಗ ನಮ್ಮ ಜೊತೆ ಯಾರೂ ಇರಲ್ಲ. ಆವಾಗ ನಮ್ಮ ಬೇಸರ ಕಳೆದುಕೊಳ್ಳಲು ನಾವೇ ನಮಗೆ ಸ್ವಲ್ಪ ಸಮಯ ಕೊಡಬೇಕು. ಹಾಗೆ ಒಂದು ಹಾಡು, ಒಂದು ಸಂದೇಶ, ಒಂದು ಕಾಲ್, ಇಷ್ಟು ಸಾಕು ಮೂಡ್ ಬದಲಾಗಲು. ಹಂಚಿಕೊಳ್ಳಲು ಯಾರೂ ಇಲ್ಲದಿದ್ದಾಗ ಹಾಡೇ ನಮಗೆಲ್ಲ. ಖುಷಿಯಲ್ಲಿದ್ದಾಗ ಹಾಡು ಕೇಳ್ತಾ ಇದ್ದರೆ ಸಂಗೀತ ಮಾತ್ರ ಮನ ಮುಟ್ಟುತ್ತದೆ. ಅದೇ ದುಃಖದಲ್ಲಿ ಇದ್ದಾಗ ಹಾಡಿನ ಸಾಲಿನ ಅರ್ಥ ತಿಳಿಯುತ್ತದೆ. ಯಾರು ಇಷ್ಟು ಜೋರಾಗಿ ನಗ್ತಾ ಇದ್ದಾರೆ? ನಗು ಕೂಡ ಕೆಲವೊಮ್ಮೆ ಮನಸ್ಸಿಗೆ ಮುದ ನೀಡುತ್ತೆ. ಆಚೆ ಈಚೆ ನೋಡಿದಾಗ ಕಂಡವಳೆ ಅವಳು, ಅವಳೇ ನಂದಿನಿ. ಇವಳು ಇಲ್ಲಿ, ಹೋ, ಕುಟುಂಬದ ಜೊತೆ ತುಂಬ ಮುದ್ದಾಗಿದ್ದಾಳೆ. ಎಷ್ಟು ಚಂದ ಅವಳ ಆ ನಗು. ಹುಡುಗಿ, ಮೊದಲ ಸಲ ನಿನ್ನ ನೋಡಿದಾಗ ನನ್ನ ಎದೆ ಬಡಿತ ನನಗೆ ಕೇಳಿಸ್ತು ಗೊತ್ತಾ? ಯಾಕೋ ಏನೋ ನೀನು ಹತ್ತಿರ ಇದ್ದರೆ ನನ್ನೇ ನಾನು ಮರೆತು ಬಿಡ್ತೀನಿ. ಅದಕ್ಕೆ ಯಾವಾಗಲೂ ಬೈತಾ ಇರೋದು ನಿನಗೆ. ದೂರ ಇದ್ದಷ್ಟು ನಿನಗೆ ಒಳ್ಳೆಯದು. ನನ್ನ ಕೋಪಕ್ಕೆ ನಿನ್ನ ಗುರಿಯಾಗಿಸೋದು ನನಗೆ ಇಷ್ಟ ಇಲ್ಲ ಕಣೆ. ನಿನ್ನ ಕಣ್ಣೀರಿಗೆ ನಾನು ಕಾರಣ ಆಗೋದು ಇಷ್ಟ ಇಲ್ಲ. ನಿನ್ನ ನೋಡಿದರೆ ನನಗೆ ಬೈಯೋಕೆ ಮನಸ್ಸೇ ಆಗಲ್ಲ. ಆದರೆ ಏನು ಮಾಡಲಿ, ನನ್ನಿಂದ ನಿನಗೆ ನೋವೇ ಜಾಸ್ತಿ ಕಣೆ. ನಿನ್ನ ಮನಸ್ಸಲ್ಲಿ ಕೂಡ ಮರೆಯಲಾರದ ನೋವು ಇದೆ ಅನ್ನೋದು ನಿನ್ನ ಕಣ್ಣ ನೋಡಿದಾಗ ಗೊತ್ತಾಗುತ್ತೆ. ನನ್ನ ಮನಸ್ಸು ಒದ್ದಾಡುತ್ತೆ, ಯಾಕೆ ಅಂತಾನೆ ಅರ್ಥ ಆಗಲ್ಲ. ಅವಳು ಬಿಟ್ಟು ಹೋದ ಮೇಲೆ ನನ್ನ ಮನಸ್ಸು ಕಲ್ಲು ಮಾಡಿಬಿಟ್ಟೆ. ಮೋಸ ಮಾಡಿದ್ಲು, ದ್ವೇಷಿಸಿಬಿಟ್ಟೆ ಅವಳನ್ನು ಮಾತ್ರ ಅಲ್ಲ, ಹುಡುಗಿರು ಅಂದರೆ ಅಸಹ್ಯ ನನಗೆ. ಆದರೆ ಏನೋ ಒಂಥರ ಏನೋ ಅಂತ ನನಗೂ ಗೊತ್ತಿಲ್ಲ ಕಣೆ. ನಿನ್ನ ಮಾತು, ನಿನ್ನ ನಗು, ಎಲ್ಲದಕ್ಕಿಂತ ಜಾಸ್ತಿ ನಿನ್ನ ಕಣ್ಣು ನನ್ನ ಕೊಲ್ಲುತ್ತೆ ಕಣೆ ಹುಡುಗಿ. ಅವತ್ತು ನೀನು ಏನು ಹೆಸರು ತಡವರಿಸಿದೆ, ಏನು ಅದು? ಏನು ನೆನಪಿಗೆ ಬರ್ತಾ ಇಲ್ಲ. ಏನು ಏನು? ಎಸ್, ಅಚ್ಚು. ಹೌದು ಅಚ್ಚು. ಅವತ್ತು ಆ ಹೆಸರು ನಿನ್ನ ಬಾಯಲ್ಲಿ ಕೇಳಿದಾಗಲೇ ನನಗೆ ನನ್ನ ಹೃದಯಕ್ಕೆ ಚೂರಿಯಿಂದ ಇರಿದ ಹಾಗೆ ಆಯಿತು. ಯಾಕೆ ಯಾಕೆ? ಉತ್ತರ ಇಲ್ಲ. ಕರುಣೇನ ಪ್ರೀತಿನ ಒಂದು ಗೊತ್ತಾಗ್ತಿಲ್ಲ. ಇಲ್ಲೇ ಇರು, ಹೇಗೆ ಇರು, ನೀನು ನಗು ನಗುತ್ತಾ ಇದ್ದರೇನೆ ಚಂದ ಕಣೆ. ನಿನ್ನ ಕಣ್ಣ ನೀರು ನೋಡೋಕೆ ಆಗಲ್ಲ, ಮನಸ್ಸಿಗೆ ನೋವಾಗುತ್ತೆ ಕಣೆ ಹುಡುಗಿ. ಅಯ್ಯೋ, ಇನ್ನು ಇಲ್ಲೇ ಇದ್ದರೆ ಮುಗಿಯಿತು ಕಣೆ ನನ್ನ ಕತೆ. ಮೊದಲೇ ನಿನ್ನಿಂದ ಅಂತರ ಕಾಯ್ದುಕೊಂಡಿದ್ದೇನೆ. ಇನ್ನು ಇದೇ ಥರ ಆದರೆ ನೀನು ನನ್ನ ಹತ್ತಿರ ಆಗೋಕೆ ಜಾಸ್ತಿ ಟೈಮ್ ಬೇಡ. ನೀನು ಮಕ್ಕಳ ಜೊತೆ ಮಗು ಕಣೆ ನೀನು. ನಾನು ಹೋಗ್ತೀನಪ್ಪ. ಸೂರ್ಯನ ಕೆಲಸ ಮುಗಿಸಿ ಮನೆಗೆ ಹೋಗುವ ಸಮಯ ಬಂದಾಗ ನಮಗೆಲ್ಲ ಏನು ಕೆಲಸ, ನಡೀರಿ ಹೋಗೋಣ ಎಂದು ಎಲ್ಲರನ್ನೂ ಆಶ್ರಮಕ್ಕೆ ಬಿಟ್ಟು ಡಾರ್ಲಿಂಗ್ ಜೊತೆ ಮನೆಗೆ ಹೋದೆ.
ನಂದು ಬಾಸ್ ಕರೀತಿದ್ದಾರೆ ಎಂದು ಶಾಲಿನಿ ಹೇಳಿದಳು. ಸರಿ ಅಕ್ಕ, may I come in boss? Yes boss, ಏನೋ ಬರೋಕೆ ಹೇಳಿದ್ರಿ ಅಂತೆ. ಹೌದು, ಲಾಸ್ಟ್ ವೀಕ್ ಒಂದು ಫೈಲ್ ಕಂಪ್ಲೀಟ್ ಮಾಡೋಕೆ ಹೇಳಿದ್ದೆ, ರೆಡಿ ಇದೆಯಾ? ತಲೆ ಎತ್ತದೇನೆ ಕೇಳಿದ. ಇಲ್ಲ ಬಾಸ್, ಇನ್ನೂ ಒಂದು ಅರ್ಧ ಗಂಟೆ ಕೆಲಸ ಇದೆ, ಮುಗಿಸಿ ಕೊಡ್ತೀನಿ ಎಂದು ಉತ್ತರಿಸಿದಳು. ಓಕೆ, ನಾನು ಏನು ಚೆಕ್ ಮಾಡಲ್ಲ, ಎಲ್ಲನೂ ಸರಿ ಚೆಕ್ ಮಾಡಿ ಸಂಜೆ ಹೋಗೋ ಮುಂಚೆ ನನ್ನ ಟೇಬಲಲ್ಲಿ ಇರಬೇಕು. ಓಕೆ ಬಾಸ್ ಎಂದು ಬಾಗಿಲ ಬಳಿ ಹೋದಳು. ಅಷ್ಟೇ. ಆವಾಗ ನಂದು ಅನ್ನೋ ಧ್ವನಿಗೆ ಹಿಂದೆ ತಿರುಗಿ ನೋಡಿದಳು ಅವಳ ಬಾಸ್ ಕರೆದಿದ್ದು. ಎಸ್ ಬಾಸ್, thank you ಎಂದು ಹೇಳಿದ. ಅವಳಿಗೆ ಯಾಕೆ ಅಂತ ಅರ್ಥ ಆಗದೆ ಅವನ ಮುಖವೇ ನೋಡಿದಳು ಯಾಕೆ ಎಂಬಂತೆ. ಅವನಿಗೆ ಅವಳ ಕಣ್ಣ ಸನ್ನೆ ಅರ್ಥ ಆಯಿತು. ಅದೇ ಅಮ್ಮನಿಗೆ ಸಹಾಯ ಮಾಡಿದ್ದಕ್ಕೆ. ನಾನಾ? ಯಾವಾಗ? ಎಲ್ಲಿ? ಅವಳಿಗೆ ನೆನಪಿದ್ದರೆ ತಾನೆ. ಅದು ಅಲ್ಲದೆ ಅವರೇ ಅವನ ಅಮ್ಮ ಎಂದು ಹೇಗೆ ತಿಳಿಯಬೇಕು? ಅವಳಿಗೆ ಪ್ರಜ್ಞೆ ಇರಲಿಲ್ಲ ಅಲ್ವಾ? ಹಾಗೇನೆ ಅವಳನ್ನು ಮನೆಗೆ ಕರೆದುಕೊಂಡು ಬಿಟ್ಟದ್ದು ಯಾರು ಅನ್ನೋದು ಕೂಡ ಗೊತ್ತಿಲ್ಲ ನಮ್ಮ ನಂದುಗೆ. ಹೋ, ಇವಳಿಗೆ ಯಾವುದು ನೆನಪಿಲ್ಲ ಅನಿಸುತ್ತೆ. ನಾನೇ thanks ಹೇಳಿ ತಪ್ಪು ಮಾಡಿದ್ನಾ ಅಂತ. ಇರಲಿ, ಹೇಗೋ ಒಂದಲ್ಲ ಒಂದು ದಿನ ಗೊತ್ತಾಗುತ್ತೆ, ಆ ದಿನ ಇವತ್ತೇ ಆಗಲಿ ಎಂದು ದೇವಸ್ಥಾನದಲ್ಲಿನ ಎಲ್ಲ ವಿಚಾರ ಹಾಗೇನೆ ಅವಳನ್ನು ಮನೆಗೆ ಬಿಟ್ಟ ವಿಚಾರ ಎಲ್ಲ ಹೇಳಿದ. ಅವಳಿಗೆ ಫುಲ್ ಶಾಕು. ಇವನೇನ ನನ್ನ ಮನೆಯವರೆಗೂ ಬಿಟ್ಟದ್ದು? ಹೋ ದೇವ, ಕೋಪಿಷ್ಟನಿಗೆ ಇಷ್ಟು ಒಳ್ಳೆ ಬುದ್ಧಿ ಬೇರೆ ಇದೆಯಾ? ಪರವಾಗಿಲ್ಲ, ಸ್ವಲ್ಪ ಒಳ್ಳೆ ಮನಸ್ಸು ಇದೆ. ಹೌದು, ನನಗೆ ಯಾಕೆ ಹೀಗೆಲ್ಲ ಒಳ್ಳೆ ಮನಸ್ಸು ಕೆಟ್ಟ ಮನಸ್ಸು ಅಂದುಕೊಂಡು ನನಗೆ ಏನಾಗಬೇಕು? ಏನಾದರೂ ಮಾಡಿಕೊಳ್ಳಿ, ನನಗೆ ಯಾಕೆ ಇವನ ವಿಷಯ ಎಂದು ಅವಳದೇ ಆಲೋಚನೆಯಲ್ಲಿ ಮುಳುಗಿದವಳಿಗೆ ಅವನೇ ಎಚ್ಚರಿಸಬೇಕಾಯಿತು. ಹೇಯ್ ಹಲೋ ನಂದಿನಿ. ಹಾ ಬಾಸ್, ಸಾರಿ, ಅದು ಪರವಾಗಿಲ್ಲ, ನಾನು ನನ್ನ ಕರ್ತವ್ಯ ಮಾಡಿದೆ ಅಷ್ಟೆ. ಅಲ್ಲಿ ಯಾರೇ ಇದ್ದಿದ್ದರೂ ನಾನು ಹಾಗೆ ಮಾಡ್ತಾ ಇದ್ದೆ. ಕಷ್ಟದಲ್ಲಿ ಇದ್ದಾಗ ಸಹಾಯ ಮಾಡೋದು ಮನುಷ್ಯ ಧರ್ಮ, ಅದನ್ನೇ ನಾನು ಮಾಡಿದ್ದು ಅಷ್ಟೆ. ಸರಿ ಬಾಸ್, ನಾನಿನ್ನು ಹೊರಡಲು ಅನುಮತಿ ಸಿಗುತ್ತಾ? ಹಾ ಹಾ, ಸರಿ ಸರಿ ಹೋಗಿ. ಮುಖಾನ ಯಾವಾಗಲೂ ಗುಮ್ಮನ ಥರ ಇಟ್ಕೊಂಡಿರ್ತಾನೆ ಇವರ ಅಜ್ಜಿ. ಸ್ವಲ್ಪ ನಕ್ಕರು ಸಾಕು ಮುತ್ತು ಉದುರುತ್ತೆ ಅಂತ ಅಂದ್ಕೊಂಡಿದ್ದಾನೆ ಅನಿಸುತ್ತೆ. ಅದಕ್ಕೆ ಯಾವಾಗಲೂ ಮೂತಿನ ಹೊಳ್ಳೆ ಇಂಗು ತಿಂದ ಮಂಗನ ಥರ ಇರುತ್ತೆ. ಇವತ್ತು ನೋಡು ನಗ್ತಾನೆ, ಎಷ್ಟು ಒಳ್ಳೆ ನಗು ನಗುವಾಗ ಬೀಳೋ ಗುಳಿಗೆನೆ. ಅಯ್ಯೋ, ನೋಡೋಕೆ ಎರಡು ಕಣ್ಣು ಸಾಲದು. ಅಯ್ಯೋ, ನಾನು ಯಾಕೆ ಈ ಥರ ಹಾಡ್ತಾ ಇದ್ದೇನೆ? ಅಯ್ಯೋ ನಂದು, ನಿನಗೆ ಏನೋ ಆಗಿದೆ ಕಣೆ, ಈ ಥರ ಎಲ್ಲ ಹಾಡಬೇಡ ಕಣೆ, ಮತ್ತೆ ಹುಚ್ಚು ಅಂತ ಆಸ್ಪತ್ರೆಗೆ ಸೇರಿಸಿದರೆ ಕಷ್ಟ. ಫಸ್ಟ್ ಬಾಸ್ ಹೇಳಿದ ಫೈಲ್ ಕಂಪ್ಲೀಟ್ ಮಾಡಬೇಕು ಅಂತ ನಾನು ನನ್ನ ಕೆಲಸದಲ್ಲಿ ಮುಳುಗಿದೆ. ಹೀಗೆ ದಿನಗಳು ಉರುಳಿದವು. ಅವತ್ತು ಅಚ್ಚು ಹುಟ್ಟಿದ ದಿನ ಯಾಕೋ ತುಂಬ ನೆನಪಾಗ್ತಾ ಇದ್ದ. ಈ ನೆನಪುಗಳು ಹೀಗೆ ಅಲ್ವಾ, ಸಾಯೋಕ್ಕೂ ಬಿಡದೆ ಬದುಕೋಕ್ಕೂ ಬಿಡದೆ ಹಿಂಸೆ ಕೊಡುತ್ತೆ. ಅವನನ್ನ ಮನಸ್ಸಿಂದ ಹೇಗೋ ತೆಗೆದು ಹಾಕೋಕೆ ಶತಪಥ ಪ್ರಯತ್ನಪಟ್ಟೆ, ಆದರೆ ನೆನಪುಗಳು ಬೆನ್ನು ಬಿಡದೆ ಕಾಡುತ್ತಿದೆ. ಸಂಜೆ ತುಂಬ ಹೊತ್ತು ಆಲೋಚನೆಯಲ್ಲಿ ಮುಳುಗಿದವಳಿಗೆ ಸಮಯ ಆದದ್ದೇ ತಿಳಿಯಲಿಲ್ಲ. ಶಾಲಿನಿ ಅಕ್ಕ ಹೋಗುವಾಗ ಹೇಳಿ ಹೋದಳು. ನಾನು ನನ್ನದೇ ಲೋಕದಲ್ಲಿ ಮುಳುಗಿ ಹೋಗಿದ್ದೆ. ಗಂಟೆ ನೋಡಿದರೆ 9. ಅಯ್ಯೋ, ಅಷ್ಟು ಬೇಗ ಸಮಯ ಆಯ್ತಾ ಗೊತ್ತೇ ಆಗಲ್ಲ. ನೆನಪುಗಳು ಹೀಗೆ ಅಲ್ವಾ ನಂದು. ಇವಳೇನು ಇಷ್ಟು ಹೊತ್ತು ಹೋಗೋಕೆ? ನಾನು ಕೆಲಸದಲ್ಲಿ ಮುಳುಗಿ ಸಮಯ ಹೋದದೇ ತಿಳಿಯಲಿಲ್ಲ. ಇವಳಿಗೆ ಹೆಚ್ಚೇನು ಕೆಲಸ ಕೊಡಲಿಲ್ಲ. ಆದರೂ ಯಾಕೆ ಇಲ್ಲೇ ಇದ್ದಾಳೆ? ಅವಸರವಾಗಿ ಹೋದದ್ದನ್ನು ಕಂಡು ಬಹುಶಃ ಅವರಿಗೂ ಸಮಯ ಹೋದದ್ದು ತಿಳಿಯಲಿಲ್ಲ ಅನಿಸುತ್ತೆ. ಹೊರಗೆ ಆಟೋಗೋಸ್ಕರ ಕಾಯ್ತಾ ನಿಂತಿದ್ದೆ. ಯಾರೋ ಕರೆದ ಹಾಗೆ ಆಯಿತು. ತಿರುಗಿ ನೋಡಿದೆ. ಬಾಸ್ ಕಾರಲ್ಲಿ ಕೂತು ಕರೀತಿದ್ದರು. ಹತ್ತಿರ ಹೋದೆ. ಹೇಳಿ ಬಾಸ್. ಯಾಕೆ ಲೇಟಾಯಿತು? ಸರಿ ಬನ್ನಿ, ನಾನೇ ಡ್ರಾಪ್ ಮಾಡ್ತೀನಿ. ಪರವಾಗಿಲ್ಲ ಬಾಸ್, ನಾನು ಆಟೋದಲ್ಲಿ ಹೋಗ್ತೀನಿ. ಪರವಾಗಿಲ್ಲ ಬನ್ನಿ, ಇಷ್ಟು ಲೇಟಾಗಿದೆ, ಒಬ್ಬರೇ ಹೋಗೋದು ಸೇಫಲ್ಲ, ಕಮ್. ಅದು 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 ಇಲ್ಲ ಇದು ಇಲ್ಲ, ಬರ್ತೀರಾ ಇಲ್ಲ ನಾನೇ? ಬಾಸ್ ಬರ್ತೀನಿ. ಇವನಿಗೆ ಏನಾಗಿದೆ? ಸ್ವಲ್ಪ ದಿನದಿಂದ ಮೆತ್ತಗಾಗಿದ್ದಾನೆ. ರೂಡಾಗಿ ಬೈಯೋದು ಮಾಡಲ್ಲ, ಸುಮ್ಮನೆ ಕೋಪನೂ ಮಾಡ್ಕೊಳ್ಳಲ್ಲ. ಬೋಲ್ಟ್ ಏನಾದರೂ ಲೂಸ್ ಆಗಿರಬಹುದು. ಇವನನ್ನು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಕಷ್ಟನೇ, ಕೋಪಿಷ್ಟ. ಅಲ್ಲ ಕಣೆ ನಂದು, ನೀನು ಯಾಕೆ ಅವನ ಅರ್ಥ ಮಾಡ್ಕೊಬೇಕು? ಹೌದು ಅಲ್ವಾ? ತಲೆ ಕೆಟ್ಟು ಹೋಗಿದೆ ನನಗೆ. ಬಾಸ್ ಸ್ವಲ್ಪ ಗಾಡಿ ನಿಲ್ಲಿಸಿ. ಯಾಕೆ ಎಂಬಂತೆ ನೋಡಿದ. ನಿಲ್ಲಿಸಿ ಹೇಳ್ತೀನಿ. ಬ್ರೇಕ್ ಹಾಕಿ ಗಾಡಿ ನಿಲ್ಲಿಸುತ್ತಾನೆ. ನೀವು ಏನು ಅಂದ್ಕೊಳ್ಳಲ್ಲ ಅಂದರೆ ಮಳೆ ಬರ್ತಾ ಇದೆ, ಸ್ವಲ್ಪ ಹೊತ್ತು ಹಾಗೆ ನೆನೆಯಬೇಕು ಅನಿಸ್ತಿದೆ. ಅದಕ್ಕೆ ನೀವು ಪರ್ಮಿಷನ್ ಕೊಟ್ಟರೆ ಹೋಗ್ತೀನಿ, ಕೊಡದಿದ್ದರೆ ಹೋಗ್ತೀನಿ ಅಂತ ಇಳಿದು ಆಕಾಶಕ್ಕೆ ಮುಖ ಮಾಡಿ ಕೈ ಬಿಡಿಸಿ ಹಾಗೆ ಮಳೆ ಜೊತೆಗೆ ತನ್ನ ಕಣ್ಣೀರು ಕೂಡ ಮಳೆ ಹನಿ ಜೊತೆ ಬೆರೆಯಲು ಬಿಡ್ತಾಳೆ. ಯಾಕೋ ಮನಸ್ಸಿಗೆ ನೋವಾದಾಗ ಯಾರಿಗೂ ಕಾಣದಂತೆ ಕಣ್ಣೀರ ಮರೆಮಾಚಲು ನನಗೆ ದೊರಕಿದ ಒಳ್ಳೆಯ ಸಂದರ್ಭ ಇದೆ. ಅದಕ್ಕೆ ನಾನು ಇವತ್ತು ಮಳೆಯಲ್ಲಿ ನೆನೆಯೋದು. ಯಾವಾಗಲೂ ಖುಷಿಯಿಂದ ನೆನೆತಿದ್ದೆ, ಆದರೆ ಇವತ್ತು ನನ್ನ ಕಣ್ಣೀರು ಮರೆಮಾಚಲು ನನಗೆ ಬೇರೆ ದಾರಿ ಕಾಣಲಿಲ್ಲ. ಬೇಡ ಅಂತ ಹೇಳೋ ಮುಂಚೆನೇ ಹೋದಳು. ಅಲ್ಲ, ಈ ಥರ ನೆನೆದರೆ ನಾಳೆ ಜ್ವರ ಶೀತ ಆದರೆ ಯಾರು ನೋವು ಪಡೋದು? ಅಷ್ಟು ಅರ್ಥ ಆಗಲ್ಲ, ಇನ್ನೂ ಮಗು ಥರ ಆಡ್ತಾಳೆ ಇವಳೋ ಇವಳ ಆಸೇನೋ. ಅಯ್ಯೋ ದೇವರೇ, ನೀನೇ ಕಾಪಾಡಪ್ಪ. ಇನ್ನು ಹೀಗೆ ಆದರೆ ಇವಳು ಒಂದು ವಾರ ಮಲಗುವುದು ಖಂಡಿತ. ಛೆ, ಏನು ಹುಡುಗಿನೋ ಏನೋ. ಹಲೋ ಮೇಡಮ್, ಸಾಕು ಬನ್ರಿ. ಅವಳಿಗೆ ಇದರ ಪರಿವೇ ಇಲ್ಲದೆ ಮಳೆ ಹನಿಗೆ ತನ್ನ ಕಣ್ಣೀರನ್ನು ಹಾಗೆ ಕರಗಲು ತನ್ನ ದುಃಖವನ್ನು ಹೊರಗೆ ಹಾಕುತ್ತಿದ್ದಳು. ಅವನಿಗೆ ಹೇಗೆ ತಿಳಿಯಬೇಕು ಅವಳ ಮನಸ್ಸಲ್ಲಿ ಇರುವ ದುಃಖದ ಬೇಗೆ? ಅದು ತಿಳಿಯದೆ ಅವನು ಅವಳ ಬಳಿ ಬಂದು ಒತ್ತಾಯ ಮಾಡ್ತಾನೆ, ಬನ್ನಿ, ಇನ್ನೂ ನೆನೆದರೆ ಶೀತ ಆಗುತ್ತೆ, ಪ್ಲೀಸ್. ನಾನು ಏನೂ ಕೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕೊನೆಗೆ ಅವರೇ ಕೈ ಹಿಡಿದಾಗ ನಾನು ವಾಸ್ತವಕ್ಕೆ ಬಂದೆ. ಹಾಗೆ ಅವರನ್ನೇ ನೋಡ್ತಾ ನಿಂತೆ. ಯಾಕೆ ಅಂತ ಗೊತ್ತೇ ಆಗಲಿಲ್ಲ. ಹಾಗೆ ನೋಡ್ತಾ ನಿಂತೆ. ನೋಡ್ತಾ ಇರಬೇಕು ಅಂತ ಅನಿಸ್ತು. ನಾನು ಸರಿಯಾಗಿ ಇವತ್ತೇ ಅವರನ್ನು ನೋಡಿದ್ದು. ಇಷ್ಟು ಹತ್ತಿರದಲ್ಲಿ ಎಷ್ಟು ಮುದ್ದಾದ ಮುಖ, ಆ ಗುಳಿಗೆನ್ನೆ, ಚಿಗುರು ಮೀಸೆ, ಚೆಲುವ ಕಣ್ಣುಗಳಲ್ಲಿ ಏನೋ ಹೊಳಪು, ಏನದು ಎಂದು ಹುಡುಕಿಸೋತೆ.
ಹಲೋ ಹಲೋ ನಂದಿನಿ, ಎಲ್ಲಿ ಕಳೆದು ಹೋಗಿದ್ದೀಯಾ? ಹೀಗೆ ಇರಬಾರದೆ. ಈ ಕ್ಷಣ ಹೀಗೆ ಇರಲಿ, ಬೇರೇನು ಬೇಡ. ಇವಳ ಚೆಲುವಿಗೆ ಇವಳೇ ಸಾಟಿ. ಯಾಕೆ ನನ್ನ ಹೃದಯ ಬಡಿತ ಹೀಗೆ ಒಡೆದುಕೊಳ್ಳುತ್ತಿದೆ? ನನಗೆ ಏನಾದರೂ ಇವಳ ಮೇಲೆ ಪ್ರೀತಿ? ಅಯ್ಯೋ ಇಲ್ಲ ಇಲ್ಲ ಬೇಡ. ಯಾಕೆ ಇವರು ಹೀಗೆ ನನ್ನ ನೋಡ್ತಾ ಇದ್ದಾರೆ? ಯಾಕೆ, ಏನಾಯಿತು? ನನ್ನ ಮುಖದಲ್ಲಿ ಏನಿದೆ ಅಂತ ಈ ತರಹ ನೋಡ್ತಾ ಇದ್ದಾರೆ ಇವರು? ಮಳೆ ಬೇರೆ ಜೋರಾಗ್ತಾ ಇದೆ, ಹೀಗೆ ಇದ್ದರೆ ಶೀತ ಜ್ವರ ಖಂಡಿತ ಬರುತ್ತೆ ಅಂತ ಅವರನ್ನು ಎತ್ತಿಕೊಂಡೆ, ಕಾರಲ್ಲಿ ಕೂರಿಸಿದೆ. ಆದರೆ ದೃಷ್ಟಿ ಕೂಡ ಬದಲಿಸದೆ ನನ್ನನ್ನೇ ನೋಡುತ್ತಿದ್ದಾರೆ. ನಂಗೂ ನೋಡ್ತಾನೆ ಇರಬೇಕು ನಿಮ್ಮನ್ನು ಹೀಗೆ ಜೀವನ ಪೂರ್ತಿ. ಹಲೋ ಮೇಡಮ್, ನೀವು ಹೀಗೆ ನನ್ನ ನೋಡ್ತಾ ಇದ್ದರೆ ನನಗೆ ದೃಷ್ಟಿಯಾಗುತ್ತೆ ಎಂದು ಕಿಸಕನೆ ನಕ್ಕೆ. ಏನು? ನಾನು ಅದು ಅದು ಛೆ, ಏನಾಗಿದೆ ನನಗೆ? ಯಾಕೆ ಹೀಗೆ ಆಗ್ತಾ ಇದೆ? ಅದು ಅದು ಬಾಸ್. ಏನದು? ಅದು ಮುಂದೆ ಹೇಳಿ ಎಂದು ಕಣ್ಣು ಹೊಡೆದೆ. ಎರಡು ಬಿಟ್ಟ ಕಣ್ಣು ಬಿಟ್ಟು ನಾನು ಹಾಗೆ ಕಳೆದು ಹೋದೆ. ನಾನು ಇವರೇನಾ ನಮ್ಮ ಬಾಸ್? ಇವಾಗ ಏನು ಮಾಡಿದ್ದು ಅವರು? ಅಯ್ಯೋ ಏನಾಗ್ತಿದೆ ನನಗೆ? ಬಾಸ್ ಮನೆಗೆ. Okay okay. ಅಚ್ಚು ನೆನಪೆಲ್ಲ ಮಳೆ ಜೊತೆಯಲ್ಲಿ ಹೋಯಿತಾ? ಮನಸ್ಸಿಗೆ ಎಷ್ಟು ಖುಷಿ ಅನಿಸ್ತಿದೆ. ನೋವೆಲ್ಲ ಖಾಲಿಯಾಗಿ ಮನಸ್ಸಿಗೆ ನೆಮ್ಮದಿಯಾಯಿತು. ಮನೆಯ ತನಕ ಬರಿಯ ಮೌನ ಅಷ್ಟೆ. ಅವರು ಮಾತನಾಡಲಿಲ್ಲ. ನಾನು ಮೌನಕ್ಕೆ ಶರಣಾದೆ. ಮಾತಿಗಿಂತ ಮೌನವೇ ಹಿತ ನೀಡುತ್ತದೆ. ನಂದು ನಂದು. ಹಾಂ, ಏನಾಯಿತು? ಏನೂ ಆಗಿಲ್ಲ, ಮನೆ ಬಂತು. ಹಾಂ ಹೌದಾ, thank you boss, good night. It's okay, good night, take care. ಒಂದು ಮುಗುಳುನಗೆ ಸೂಸಿ ಮನೆಗೆ ಹೋದೆ. ಊಟ ಬೇಡ ಅಂತ ಅಮ್ಮಂಗೆ ಹೇಳಿ ರೂಮಿಗೆ ಸೇರಿದೆ. ಯಾಕೋ ಮನಸ್ಸೆಲ್ಲ ಒಂಥರ ಭಾವನೆ ಏನೋ ಅನ್ನೋದು ಗೊತ್ತೇ ಆಗಲಿಲ್ಲ. ಆದರೆ ಆ ಮುದ್ದು ಮುಖ ಮಾತ್ರ ನನ್ನ ನಿದ್ದೆ ಕೆಡಿಸಿತು. ಹಾಗೆ ಮಲಗಿ ಯೋಚನೆಯಲ್ಲಿ ಯಾವಾಗ ನಿದ್ದೆ ಬಂತೋ ನಾನರಿಯೆ. ಯಾಕೆ ಅವಳು ಆ ಥರ ನನ್ನ ನೋಡ್ತಾ ಇದ್ದಿದ್ದು? Something is wrong. ಅಯ್ಯೋ, ಇವತ್ತು ನನ್ನ ನಿದ್ದೆ ಕದ್ದೆಯಲ್ಲೇ ಹುಡುಗಿ. ಹೌದು, ನಾನು ಯಾಕೆ ಅವಳಿಗೆ ಕಣ್ಣು ಹೊಡೆದೆ? ಹಾಗೆ ಮೀಸೆ ಅಂಚಿನಲ್ಲಿ ಒಂದು ಸಣ್ಣ ನಗು ಹಾದು ಹೋಯಿತು. ನನ್ನ ಗಮನಕ್ಕೂ ಬಾರದೇ ಇರಲಿಲ್ಲ. ಹೌದು, ಅವಳಲ್ಲಿ ಏನೋ ಸೆಳೆತ, ಆಕರ್ಷಣೆ, ಮೋಹ. ಅವಳ ಪ್ರೀತಿಗೆ ಹಂಬಲಿಸುತ್ತಿದ್ದೇನೆ ಅನಿಸುತ್ತಿದೆ. ನಂದು ನಂದು. ಅಮ್ಮ, ನೀನು ಯಾಕೆ ಬರೋಕೆ ಹೋದೆ? ನನಗೆ ಊಟ ಬೇಡ, ಯಾಕೋ ಹಸಿವಿಲ್ಲ. ನೋಡು ನಂದು, ರಾತ್ರಿ ಹೊತ್ತು ಊಟ ಬಿಡಬಾರದು ಕಂದ. ಎರಡೇ ಎರಡು ತುತ್ತು ಅಷ್ಟೆ ಕಣೆ, ಬೇಡ ಅಂತ ಮಾತ್ರ ಹೇಳಬೇಡ ಕಣೆ. ಸರಿ ಅಮ್ಮ, ನೀನೇ ತಿನ್ನಿಸು ಪ್ಲೀಸ್. ಸರಿ ತಗೋ. ಅಮ್ಮ ಸಾಕು, ಎರಡು ಅಂತ ಹೇಳಿ ಇಲ್ಲಿಗೆ 5 ತುತ್ತು ತಿನ್ನಿಸಿದೆ. ಇನ್ನು ಎರಡೇ ಎರಡು ತುತ್ತು ಅಷ್ಟೇ ನೋಡು, ಮತ್ತೆ ತಟ್ಟೆ ಖಾಲಿಯಾಗುತ್ತೆ. ನನ್ನ ಮುದ್ದು ಅಲ್ವಾ, ಎರಡೇ ತುತ್ತು ಅಷ್ಟೇ ಕಣೆ. ಸರಿ, ಎರಡೇ ಎರಡು ತುತ್ತು. ಆಮೇಲೆ ಆಮೇಲೆ ನಾನು ಯಾಕೆ ರಾಗ ಎಳೀತಿದ್ದೀಯಾ? ಏನು ಹೇಳು ಮುಂದೆ. ಅದು ನಾನು ಇವತ್ತು ನಿನ್ನ ಜೊತೆ ಮಲಗಬಹುದಾ? ಯಾಕೋ ನಿನ್ನ ಮಡಿಲಲ್ಲಿ ಮಲಗಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ. ಅದನ್ನು ನೀನು ಕೇಳಬೇಕಾ? ಬಾ, ನಾನು ತಟ್ಟೆ ತೊಳೆದು ಸ್ವಲ್ಪ ಕ್ಲೀನ್ ಮಾಡಿ ಬರ್ತೀನಿ. ನೀನು ರೂಮ್ಗೆ ಹೋಗಿರು, ಸರಿನಾ? ಸರಿಯಮ್ಮ, ನಿನಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬಾ, ಸರಿನಾ? ಸರಿ ಮುದ್ದು. ಯಾಕೋ ಇಷ್ಟು ಕಾಡ್ತಾ ಇದ್ದೀಯಾ? ಆ ಕಣ್ಣು ಇದೆ ಅಲ್ವಾ, ಅದರಲ್ಲಿ ಏನೋ ನಶೆ ಇದೆ ಕಣೋ. ಕೋಪಿಷ್ಟ ಕೋಪಿಷ್ಟ. ಇವತ್ತು ನಿದ್ದೆ ಮಾಡಿದ ಹಾಗೆ ನಾನು ಅದಕ್ಕೆ ಅಮ್ಮ ಜೊತೆ ಮಲಗೋಕೆ ಕೇಳಿದ್ದು. ಯಪ್ಪ, ನೀನೋ ನಿನ್ನ ಕಣ್ಣು, ನಾನು ಸತ್ತೆ ಇವತ್ತು. ಕಣ್ಣಲ್ಲೇ ಕೊಲ್ತಾನೆ ನನ್ನ. ಅಯ್ಯೋ ರಾಯ್ರೆ, ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಏನು ಮಾಡಲಿ ನಾನು? ಇಷ್ಟು ದಿನದಲ್ಲಿ ನಾನು ಯಾಕೆ ಅವನನ್ನು ಗಮನಿಸಲಿಲ್ಲ? ಹೌದು, ನಾನು ಯಾಕೆ ಅವನನ್ನು ಗಮನಿಸಬೇಕು? ಏನಾಗ್ತಾ ಇದೆ ನನಗೆ? ಬೇಡ ನಂದು, ಬೇಡ. ಒಮ್ಮೆ ಮೋಸ ಹೋದದ್ದು ಸಾಕು. ಪದೇ ಪದೇ ಅದೇ ಸುಳಿಯಲ್ಲಿ ಸಿಕ್ಕಿಕೊಳ್ಳೋ ಎಲ್ಲ ಲಕ್ಷಣ ಕಾಣ್ತಾ ಇದೆ. ಸಾಕು, ಬರೀ ನೋವು ನೋವು ಸಾಕಾಗಿದೆ. ನನಗೋಸ್ಕರ, ನನ್ನ ಅಮ್ಮನಿಗೋಸ್ಕರ ಅಂತ ಬದುಕೋ ಸಾಹಸ ಮಾಡುತ್ತಿದ್ದೀನಿ, ಮಾಡ್ತಾ ಇದ್ದೇನೆ. ಇಷ್ಟು ಸಾಕು ನನ್ನ ಜೀವನದಲ್ಲಿ. ಇನ್ನು ಯಾರಿಗೂ ಪ್ರವೇಶವಿಲ್ಲ. ಇನ್ನು ನನ್ನ ಮನಸ್ಸಿಗೆ ನೋವು ಹಾಗೂ ಕೆಲಸ ನಾನು ಮಾಡಲ್ಲ. ಮಾಡದ ತಪ್ಪಿಗೆ ಜೀವನ ಪೂರ್ತಿ ನೋವಲ್ಲೇ ಕಳೆಯಬೇಕು ಅಂತ ದೇವರು ಹಣೆಯಲ್ಲಿ ಬರೆದು ಆಗಿದೆ. ಇನ್ನು ಅದನ್ನು ಬದಲಾಯಿಸಿಕೊಳ್ಳಲು ಸಾಧ್ಯವಿಲ್ಲ. ಒಂದು ವರ್ಷ ನರಕ ಜೀವನ ಸಾಕಾಗಿದೆ. ಮತ್ತೇನಾದರೂ ಆದರೆ ನನ್ನ ಅಮ್ಮ ಒಬ್ಬಂಟಿ ಆಗ್ತಾಳೆ. ಅವಳು ಕೊಟ್ಟಿರೋ ಜೀವ ನನಗೆ ಸಹಿಸಲು ಸಾಧ್ಯ ಇಲ್ಲ. ಅವಳು ಕೇಳಿದ್ರೆ ಜೀವ ಕೊಡ್ತೀನಿ, ಆದರೆ ಅವಳು ಕೇಳಿದ್ದು ಮಾತ್ರ ನನ್ನ ಸಂತೋಷ. ಆ ಸಂತೋಷದಲ್ಲಿ ನನ್ನ ಸಂತೋಷ ಅಡಗಿದೆ. ಅದನ್ನು ಯಾವುದೇ ಕಾರಣಕ್ಕೂ ಕಿತ್ತುಕೊಳ್ಳಲು ಸಾಧ್ಯವೇ ಇಲ್ಲ. ಈ ಜೀವನ, ಈ ಜೀವ ನಿನಗೆ ಮಾತ್ರ ಮೀಸಲು ಅಮ್ಮ. ಜೀವನದಲ್ಲಿ ಅಂದು ಮಾಡಿದ ತಪ್ಪು ಇನ್ನೆಂದೂ ಮಾಡಲ್ಲ ಅಮ್ಮ. ನಿನ್ನ ಮೇಲೆ ಆಣೆ ಬೇರೆ ಹಾಕಿದ್ದೀನಿ. ನೀನು ಚೆನ್ನಾಗಿರಬೇಕು, ಅದುವೇ ನನ್ನ ಆಸೆ. ಬೇರೆ ಏನೂ ಬೇಡ ನನಗೆ. ಒಂಟಿ ಹೆಣ್ಣು ಬದುಕುವುದು ಎಷ್ಟು ಕಷ್ಟ ಅಂತ ನನಗೆ ನಿನ್ನ ನೋಡಿ ಗೊತ್ತಾಗಿದ್ದು. ಇಷ್ಟು ಕ್ರೂರ ಪ್ರಪಂಚದಲ್ಲಿ ಇಷ್ಟು ವರ್ಷ ಜೀವನ ನಡೆಸಿದ್ದು ನಿಜಕ್ಕೂ ಅದ್ಭುತ ಅಂತಾನೆ ಹೇಳಬೇಕು. ನಾನು ಬದುಕ್ತೀನಿ ಅಮ್ಮ, ನಿನಗೋಸ್ಕರ, ಆಶ್ರಮದವರಿಗೋಸ್ಕರ ನಾನು ಬದುಕೇ ಬದುಕ್ತೀನಿ. ನನ್ನ ಅಗತ್ಯ ಎಲ್ಲಿ ಇದೆಯೋ ಅಲ್ಲೆಲ್ಲ ಈ ನಂದು ಇರ್ತಾಳೆ ಅಮ್ಮ ಅಂತ ಎಷ್ಟೋ ಹೆಂಗಸರು ಜೀವನದಲ್ಲಿ ತುಂಬಾ ಕಷ್ಟಪಟ್ಟವರು, ಕಷ್ಟಪಡ್ತಾ ಇರೋರು ಎಷ್ಟೋ ಮಂದಿ ಇದ್ದಾರೆ. ಅಂತಹ ಜನರಿಗೆ ನನ್ನ ಸಹಾಯ ಎಂದಿಗೂ ಇರುತ್ತೆ. ಹುಟ್ಟು ಖಚಿತ, ಸಾವು ನಿಶ್ಚಿತ, ಅಷ್ಟೇ ಜೀವನ. ಸಾವು ಬರುವವರೆಗೂ ಕಾಯ್ತೀನಿ. ಸಾವಿಗಿಂತ ಮುಂಚೆ ಜೀವನದಲ್ಲಿ ಸಾಧಿಸಬೇಕು, ಇಷ್ಟ ನನ್ನ ಆಸೆ. ನಂದು ನಂದು ಭುಜ ಹಿಡಿದು ಅಲುಗಾಡಿಸಿದಾಗ ನನಗೆ ತಿಳಿದಿದ್ದು ನನ್ನ ಅಮ್ಮ ನನ್ನ ಕರಿತಾ ಇದ್ದರು ಅಂತ. ಅಷ್ಟು ಮುಳುಗಿದ್ದೆ ನಾನು ಯೋಚನೆಯಲ್ಲಿ. ಅಮ್ಮ, ಏನು ಯೋಚನೆ ಮಾಡ್ತಾ ಇದ್ದೀಯಾ? ನಾನು ಅಷ್ಟು ಹೊತ್ತಿಂದ ನೋಡ್ತಾನೆ ಇದ್ದೀನಿ, ಒಂಥರ ಇದ್ದೀಯಾ ಇವತ್ತು ನೀನು. ಯಾಕೆ, ಏನಾಯಿತು? ಏನಾದರೂ ತೊಂದರೆನಾ? 2 ದಿನದಿಂದ ತುಂಬ ಲೇಟಾಗಿ ಬರ್ತಾ ಇದ್ದೀಯಾ, ಯಾಕೆ? ಏನಾದರೂ ಆಫೀಸ್ನಲ್ಲಿ ತೊಂದರೆನಾ ಎಂದು ತುಂಬ ಆತಂಕದಲ್ಲಿ ಕೇಳಿದಾಗ, ಹೇ ಡಾರ್ಲಿಂಗ್, ಹಾಗೇನೂ ಇಲ್ಲ, ಹೀಗೆ ಏನೋ ಯೋಚನೆ ಅಷ್ಟೆ. ಆಫೀಸ್ ಕೆಲಸ ಇದ್ದಿದ್ದೆ, ಏನೋ ಇಂಪಾರ್ಟೆಂಟ್ ಫೈಲ್ ಕೊಡೋದಿತ್ತು, ಅದಕ್ಕೆ ಲೇಟ್ ಅಷ್ಟೆ. ನಾಳೆಯಿಂದ ಟೈಮಿಗೆ ಇರ್ತೀನಿ, ಸರಿನಾ? ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಏನೂ ಆಗಿಲ್ಲ ಡಾರ್ಲಿಂಗ್.
I am okay, ಗೊತ್ತಾಯ್ತಾ? ಹೇಗೋ ಸಂಭಾಳಿಸಿದೆ. ಇನ್ನು ಏನಾದರೂ ಕೇಳಿದರೆ ಏನು ಹೇಳಿ ನಾನು? ರಾಯರೇ ಕಾಪಾಡಪ್ಪ ಅಂತ ಮನಸ್ಸಲ್ಲಿ ದೇವರಿಗೆ ಅಡ್ಡ ಬಿದ್ದೆ ನಾನು. ಸರಿ ಸರಿ ಬಾ ಮಲಗು, ಯೋಚಿಸಿದ್ದು ಸಾಕು. ನಿದ್ದೆ ಟೈಮಲ್ಲಿ ಯೋಚನೆಗೆ ಅವಕಾಶ ಕೊಡಬಾರ್ದು, ಅದರಿಂದ ನಿದ್ದೆ ಹಾಳಾಗುತ್ತೆ, ಹಾಗೆ ಆರೋಗ್ಯ ಕೂಡ ಕೆಡುತ್ತೆ. ಸರಿ ಡಾರ್ಲಿಂಗ್, ಸರಿ, ನನಗೂ ನಿದ್ದೆ ಬರ್ತಿದೆ, ಇಷ್ಟು ಹೊತ್ತಿಗೆ ನೀನು ಭಾಷಣ ಮಾಡಬೇಡ ಪ್ಲೀಸ್ ಎಂದು ನಾಟಕೀಯವಾಗಿ ಹೇಳಿದೆ. ಏನೇ ಅಂದೆ? ನಿನ್ನ ನಾನು ಭಾಷಣ ಮಾಡ್ತೀನಿ ಅಂತಾನ? ನಿನ್ನ ನೋಡು ಡಾರ್ಲಿಂಗ್, ಪ್ಲೀಸ್ ಡಾರ್ಲಿಂಗ್, ಕಿವಿ ಬಿಡು, ನೋವಾಗ್ತಾ ಇದೆ ನನಗೆ, ಪ್ಲೀಸ್ ಪ್ಲೀಸ್ ಎಂದು ಕೈ ಮುಗಿದು ಕೇಳಿದೆ. ಸರಿ ತರಲೆ ಸಾಕು ಮಲಗು, ಆಗಲೇ ತುಂಬ ಹೊತ್ತು ಆಯಿತು, ನಾಳೆ ಕೆಲಸಕ್ಕೆ ಹೋಗಲಿಕ್ಕೆ ಇಲ್ವಾ? ಸರಿ ಡಾರ್ಲಿಂಗ್ ಎಂದು ಮಲಗಿದೆ. ಆದರೆ ನಿದ್ದೆ ನನ್ನಿಂದ ದೂರಾಗಿತ್ತು. ಆಫೀಸ್ ಅಂದ ತಕ್ಷಣ ನೆನಪಾಗಿದ್ದ ಕೋಪಿಷ್ಟ. ಕಣ್ಣು ಮುಚ್ಚಿದರೂ ಅವನೇ, ಕಣ್ಣು ಬಿಟ್ಟರೂ ಅವನೇ. ಏನಾಗ್ತಿದೆ ನನಗೆ ಅಂತಾನೆ ಅರ್ಥ ಆಗ್ತಿಲ್ಲ. ರಾಯ್ರೆ, ಅವನು ನನ್ನ ಜೊತೆ ಮುಂಚೆ ಇದ್ದ ಹಾಗೆ ಜಗಳ ಮಾಡ್ತಾ ಇರಲಿ, ಆವಾಗ ನನಗೆ ಅವನ ಮೇಲೆ ತುಂಬ ಸಿಟ್ಟು ಬರುತ್ತೆ. ಅವನು ಸ್ವಲ್ಪ ಕಾಳಜಿ ತೋರಿಸಿದ್ರೆ ಮುಗೀತು ನನ್ನ ಕತೆ. ಪ್ಲೀಸ್ ರಾಯ್ರೆ, ನೀನೇ ನನ್ನ ಕಾಪಾಡಬೇಕು ತಂದೆ. ಏನಾದರೂ ಆಗಲಿ, ನಾಳೆಯಿಂದ ಬೇಗ ಕೆಲಸ ಮುಗಿಸಿ ನನ್ನ ಟೈಮ್ಗೆ ನಾನು ಹೊರಡಬೇಕು ಅಷ್ಟೆ. ಕೆಲಸ ಮನೆ ಅಷ್ಟೆ, ಇನ್ನು ಅವನ ಮುಖ ಕೂಡ ನೋಡಲ್ಲ, ಕಣ್ಣನ್ನಂತೂ ನೋಡದೇ ಇಲ್ಲ. ಇನ್ನು ಅವನ ಹತ್ರ ಮಾತನಾಡುವಾಗ ನಾನು ನೆಲ ನೋಡಿಕೊಂಡು ಮಾತನಾಡಬೇಕು. ಎಸ್, ಇದುವೇ ಕರೆಕ್ಟ್. ಯಪ್ಪ, ಇವಾಗ ಸಮಾಧಾನ ಆಯಿತು ಅಂತ ಅಲ್ಲಿಗೆ ಬೆಳಿಗ್ಗೆ ಬೇಗ ಎದ್ದು ಆಫೀಸ್ಗೆ ಹೊರಟೆ. ಅವನು ಬರುವ ಮೊದಲು ನಾನು ಆಫೀಸಲ್ಲಿ ಇರಬೇಕು, ಆವಾಗ ಅವನನ್ನು ಎದುರುಗೊಳ್ಳುವ ಆಗುವುದಿಲ್ಲ. ಹೇಗೋ ಇವತ್ತು ಯಾವುದೇ ಫೈಲ್ಸ್ ಇಲ್ಲ ಅವನಿಗೆ ಕೊಡೋಕೆ, ಹೇಗೋ ಇವತ್ತು ನಾನು ಅವನ ಎದುರು ಹೋಗಲ್ಲ, ಅಂತಹ ಸಂದರ್ಭ ಕೂಡ ಇಲ್ಲ. ಉಫ್, ಇವಾಗ ಸಮಾಧಾನ ಆಯಿತು. ಅಯ್ಯೋ ರಾಯರೇ, ಇವತ್ತು ಆ ಕೋಪಿಷ್ಟನ ದರ್ಶನ ಆಗಬಾರ್ದು ನನಗೆ, ಪ್ಲೀಸ್ ರಾಯರೇ, ಈ ಸಲ ಆದರೂ ಕರುಣೆ ತೋರಿಸಿ ನನ್ನ ಮೇಲೆ. ನಿನ್ನೆ ಆದ ಘಟನೆ, ಅಯ್ಯೋ ಏನಪ್ಪ ಮಾಡಲಿ, ಅವರನ್ನು ಹೇಗೆ ಫೇಸ್ ಮಾಡಲಿ ನಾನು, ಎಂಥ ಪರಿಸ್ಥಿತಿ ಬಂತು ನನಗೆ ರಾಯರೇ ಕಾಪಾಡಿ. ಯಾವುದೇ ಕಾರಣಕ್ಕೂ ನನ್ನ ಕಣ್ಣಿಗೆ ಅವರು ಬೀಳದೇ ಇರೋ ಹಾಗೆ ನೀನೇ ನೋಡ್ಕೊಬೇಕು. ಹೌದು, ನಾನು ಯಾಕೆ ಹೆದರ್ಕೊಬೇಕು ಅದು ಆ ಮುನೇಶ್ವರನಿಗೆ? ಏನೋ ಅವನು ಹತ್ತಿರ ಬಂದರೆ ಸಾಕು ಭಯ ಆಗುತ್ತೆ. ನಿನ್ನೆ ಥರ ಆದರೆ ಕಷ್ಟ, ಅವನನ್ನು ನೋಡಿದರೆ ನಾನೇ ಕಳೆದು ಹೋಗ್ತೇನೆ. ಅಯ್ಯೋ ಯಪ್ಪ, ಯಾಕೆ ಈ ಥರ ಆಗ್ತಾ ಇದೆ ನನಗೆ? ಯೋಚನೆ ಪಕ್ಕಕ್ಕಿಟ್ಟು ಕೆಲಸದಲ್ಲಿ ತೊಡಗಿದೆ. ಸಮಯ ಹೋದದ್ದೇ ತಿಳಿಯಲಿಲ್ಲ. ಉಫ್, ಹೇಗೂ ನನ್ನ ಆಫೀಸ್ ಟೈಮ್ ಆಯಿತು, ಇವತ್ತು ಸೇಫ್ ನಾನು. ಮನೆಗೆ ಹೋಗಿ ಆರಾಮಾಗಿ ನಿದ್ದೆ ಆಯಿತು. ಹಾಗೂ ಈಗೂ ಒಂದು ವಾರ ಅವನ ಕಣ್ಣಿಗೆ ಬೀಳದೇ ಇರೋ ಹಾಗೆ ಆಯಿತು. Thanks ರಾಯ್ರೆ, ನಿನಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ.
ಇನ್ನು ಇವಳ ಜೊತೆ ನಾನು ಮುಂಚಿನ ಥರಾನೇ ಇರಬೇಕು. ಇಲ್ಲ ಅಂದರೆ ನಾನು ನನ್ನ ಮನಸ್ಸಲ್ಲಿ ಇರೋದನ್ನು ನೇರವಾಗಿ ಹೇಳಿದರೆ ಕಷ್ಟ. ಇವಾಗ ಇವಳನ್ನು ದೂರದಿಂದ ನೋಡಿ ಹೇಗೂ ಇದ್ದೇನೆ. ಮತ್ತೊಮ್ಮೆ ಎಲ್ಲಿಗಾದರೂ ಹೋದರೆ ಬೇಡ ಬೇಡ, ಅವಳು ನನ್ನ ಕಣ್ಣ ಮುಂದೆ ಇದ್ದಾಳೆ, ಅದುವೇ ಖುಷಿ ನನಗೆ. ಇನ್ನು ಇವಳ ಕಣ್ಣಿಗೆ ಜಾಸ್ತಿ ಬೀಳಬಾರ್ದು, ನಾನು ಕಳೆದು ಹೋಗ್ತೀನಿ. ನಾನು ಅವಳನ್ನು ನೋಡಿದರೆ ಅದು ನನಗೆ ತೊಂದರೆ. ಅವಳಿಂದ ಆದಷ್ಟು ದೂರ ಇರೋದೇ ಒಳ್ಳೆಯದು. ಅವಳು ಹತ್ತಿರ ಬಂದರೆ ನನ್ನ ಹೃದಯ ನನ್ನ ಮಾತೆ ಕೇಳಲ್ಲ, ಮನಸ್ಸು ಕೇಳಲ್ಲ. ಅವಳ ಹತ್ತಿರ ಬಯಸುತ್ತದೆ. ಇಲ್ಲ, ಹಾಗೆ ಆದರೆ ತುಂಬ ಕಷ್ಟ. ಮುಂಚೆ ಹೇಗಿದ್ದೆ ನಾನು, ಅವಳ ಜೊತೆ ಮುಂದೇನೂ ಅದೇ ತರಹ ಇರಬೇಕು. ಹೌದು, ಅದುವೇ ಸರಿ. ಒಂದು ವಾರ ಆಯಿತು ಅವಳನ್ನು ನೋಡದೆ. ಯಾಕೋ ಮನಸ್ಸು ಕೇಳ್ತಾ ಇಲ್ಲ. ನಾಳೆ ನೋಡಲೇಬೇಕು. ದೂರದಿಂದ ನೋಡಿ ಖುಷಿ ಪಡ್ತೀನಿ ಅಷ್ಟೆ, ಬೇರೆ ಏನೂ ಬೇಡ. ಅವಳು ಖುಷಿಯಾಗಿರಬೇಕು ಅಷ್ಟೆ. ಯಾಕೋ ತುಂಬ ಬೋರ್ ಆಗ್ತಾ ಇತ್ತು. ಅದಕ್ಕೆ FM ಕೇಳೋಣ ಅಂತ ಆನ್ ಮಾಡಿದೆ. ಹಾಡಿನ ಸಾಲು ಮುಂದುವರಿದ ಹಾಗೆ ನನಗೆ ಅವತ್ತಿನ ನೆನಪು ಬರ್ತಾ ಇದೆ. ಆ ಕಣ್ಣು ಇದಕ್ಕಿಂತ ಮುಂಚೆ ನಾನು ನೋಡಿದ್ದೀನಿ ಅಂತ ನನಗೆ ಅನಿಸುತ್ತಿದೆ. ಆದರೆ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಇದೇ ತರಹ ಕಣ್ಣು ಯಾವಾಗ ನೋಡಿದ್ದು, ಯಾವಾಗ ನೋಡಿದ್ದು ನೆನಪೇ ನನಗೆ. ನಂದು ಜಾಸ್ತಿ ಯೋಚಿಸಬೇಡ, ಡಾಕ್ಟರ್ ಹೇಳಿದ್ದು ನೆನಪಿದೆ ಅಲ್ವಾ? ಪ್ರೆಷರ್ ಜಾಸ್ತಿ ಹಾಕಿದರೆ ನಿನಗೆ ತೊಂದರೆ, ಒಳ ಮನಸ್ಸು ಎಚ್ಚರಿಸಿತು. ಯೋಚನೆಯಿಂದ ಹೊರಬಂದು ಹಾಡಲ್ಲಿ ತಲೀನಳಾದೆ. ಯಾಕೋ ಅವನನ್ನು ನೋಡಬೇಕು ಅಂತ ತುಂಬ ಅನಿಸ್ತಾ ಇದೆ. ಹೇಗೋ ನಾಳೆ ಆಫೀಸ್ನಲ್ಲಿ ಸಿಗ್ತಾನೆ, ದೂರದಿಂದ ನೋಡ್ತೀನಿ ಅಷ್ಟೇ ಸಾಕು. ನನ್ನ ಯೋಚನೆಗೆ ನನಗೆ ನಗು ಬಂತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.